ನನ್ನ ಹೆಸರು ಗುಲ್ಜಾರ್ ಅಹಮದ್ ಅಂದ್ಬಿಟ್ಟು. ನಾನು ಇದೇ ಬಂಗಾರಪೇಟೆಯಲ್ಲಿ ಹುಟ್ಟು ಬೆಳೆದು ಇಲ್ಲೇ ಇರೋದು. ನಮ್ಮ KGN hotel ಅಂತ ಇದೆ ಇಲ್ಲಿ. ನಾವು ಸುಮಾರು 25-28 ವರ್ಷದಿಂದ ಇಲ್ಲೇ ಇರೋದು. ಫಸ್ಟು ಹೋಟ್ಲ್ ಮಾಡ್ಕೊಂಡಿದ್ದೀವಿ. ಆಮೇಲೆ ಏನಾಯಿತು, ಇದು ಕೋಲಾರ ಮೇನ್ ರೋಡ್ ಇದೆ ಅಲ್ಲ, ಅದು ದೊಡ್ಡದಾಗ್ತದೆ ಅಂತ ಹೇಳಿದ್ರಿ. ಸರಿ ಹೋಗಲಿ ಅಂದ್ಬಿಟ್ಟು ನಾವು ಅದು 10 ಅಡಿ ಬಿಟ್ಟಿದ್ದೀವಿ ಸರ್. ಮೊದಲು ನಮ್ಮ ಪ್ರಾಪರ್ಟಿಯಲ್ಲಿ 10 ಅಡಿ ಬಿಟ್ಟಿದ್ದೀವಿ. ಅಭಿವೃದ್ಧಿ ಆದರೆ ಎಲ್ಲರದ್ದು ಒಳ್ಳೇದು, ನಮಗೂ ಒಳ್ಳೇದು, ನಮಗೂ ಇದು ಬರ್ತದೆ, ಪ್ರಾಪರ್ಟಿ ವ್ಯಾಲ್ಯೂ ಬರ್ತದೆ ಅಂತ ಕೊಟ್ಟಿದ್ದೀವಿ. ಅದು ಆಯಿತು. ಈಗ ಅದು ಕೊಟ್ಟು ಒಂದು 6-7 ವರ್ಷ ಆಗಿದೆ ಅಷ್ಟೇ. ಈಗ ನಾವು ಮೆಡಿಕಲ್ ಸ್ಟೋರ್ ಆ ಕಡೆ ಇತ್ತು, ಈ ಕಡೆ ಮಾಡಿಕೊಂಡು ಅಂಬೇಡ್ಕರ್ ರೋಡಲ್ಲಿ ನಾವಿದ್ದೀವಿ. ಮೆಡಿಕಲ್ ಸ್ಟೋರ್ ಇಟ್ಕೊಂಡು ವಾಸ ಮಾಡ್ಕೊಂಡು ಅದರಲ್ಲೇ ನಮ್ಮ ಜೀವನ ನಡೀತಾ ಇರೋದು, ಎಲ್ಲ ಇರೋದು, ಎಲ್ಲ ಡಿಪೆಂಡೆನ್ಸ್ ಇರೋದು. ಮತ್ತು ಹೋಟ್ಲ್ ಇದೆ ಅಲ್ಲಿ. ಈಗ ಬಂದುಬಿಟ್ಟು ಇಲ್ಲ ಇದು ಹೊಡಿಬೇಕು, ಈ ಕಡೆನೂ ಹೊಡಿಬೇಕು ಅಂತ ಇದು ಬಂದಿದ್ದಾರೆ. ಅವ್ನು ಬಂದುಬಿಟ್ಟು ಮಾರ್ಕ್ ಮಾಡಿಬಿಟ್ಟು ಹೇಳಿದ್ದಾರೆ. ನಮಗೆ ಒಂಥರ ಆಶ್ಚರ್ಯ ಆಯಿತು, ಏನಪ್ಪ ನಾವು ಇಲ್ಲೇ ಇದ್ದು ಇಲ್ಲೇ ವಾಸವಾಗಿ ಇಲ್ಲೇ ಇದ್ದೀವಿ, ಟ್ಯಾಕ್ಸ್ ಕಟ್ಕೊಂಡು ಖಾತಾ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡಿದ್ದೀವಿ, ಸಡನ್ನಾಗಿ ಕಟ್ ಮಾಡಿ ಅಂದರೆ ನಮ್ಗೆ ಏನು ಅರ್ಥ ಆಗ್ತಾ ಇರಲಿಲ್ಲ, ಏನು ಮಾಡ್ಬೇಕಂದ್ಬಿಟ್ಟು. ಆಮೇಲೆ ಹೋಗಿ 2-3 ಸರಿ ಮೀಟ್ ಮಾಡಿದ್ರಿ, ಇಲ್ಲ ಅದು ಕಟ್ ಮಾಡಬೇಕು ನಮ್ಮ SN ಸಾಹೇಬ್ರನ್ನ.
ಯಾರನ್ನ?
ಅವ್ರು ಇಲ್ಲ ಅದು ಕಟ್ ಮಾಡ್ಬೇಕ್ರಿ, ಅದು ದೊಡ್ಡದಾಗಬೇಕು ಊರು ಜನ. ಹೌದು ಸರ್, ದೊಡ್ಡದಾದರೆ ಅಗಲ ಮಾಡಿದ್ರೆ ಒಳ್ಳೆಯದು. ಅಂದರೆ ಇಲ್ಲಿಂದ ಸ್ಟಾರ್ಟ್ ಆಗಿ ಲಾಸ್ಟ್ವರೆಗೆ ಮಾಡಿ, ಅಂಬೇಡ್ಕರ್ ಇದು ಗಂಗಂಪಾಳ್ಯ ಇದೆ ಸರ್ಕಲ್ ಅಲ್ಲಿವರೆಗೆ ಮಾಡಿ, ಎಲ್ಲ ಡೆವಲಪ್ ಮಾಡಿ, ಎಲ್ಲ ಈಗ ಸೆಂಟ್ರ್ ಪಾಯಿಂಟ್ ಮಾರ್ಕ್ ಮಾಡಿಬಿಟ್ಟು ಇಲ್ಲೂ ಅಲ್ಲೂ ಎಲ್ಲ ಕಡೆನೂ ಮಾಡಿ. ಇಲ್ಲ ಜಸ್ಟ್ ಇಲ್ಲಿಂದ ಇಲ್ಲಿ ಅಂದರೆ ಯಾವುದು ಲೆಕ್ಕ ಸರಿ ಇಲ್ಲ, ಅದು ತುಂಬಾ ತೊಂದರೆ ಆಗಿದೆ. ಕೋರ್ಟ್ಗೆ
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ಹೋಗಿದ್ದೀವಿ, ಸ್ಟೇ ತೊಗೊಂಡು ಬಂದಿದ್ದೀವಿ. ಸ್ಟೇ ಇರಲಿ, ಮತ್ತು ನಾವು ನೆಗೋಷಿಯೇಷನ್ ಮಾಡೋಕ್ಕೆ ರೆಡಿ ಸರ್.
ನೀವು ಸ್ಟೇ ತಗೊಂಡ್ಬಂದಿರೋದು MLA ಅವ್ರಿಗೆ ಗೊತ್ತಾ?
ಇದೇನಂದರೆ ಗೊತ್ತು ಸರ್, ಯಾಕಂದರೆ ಇದು ಕೊಟ್ಟಿದ್ದೀವಿ ನಾವು TMCಗೆ ಇದು ಕೊಟ್ಟಿದ್ದೆಲ್ಲ.
ಏನ್ ಹೇಳಿದ್ರು?
ಮತ್ತು ಹೋಟ್ಲ್ ಇದೆ ಸರ್ ನಮ್ಮದೇ ಹೋಟ್ಲ್, ನಮ್ಮದು 28 ಇಯರ್ಸಿಂದ ನಡೀತಾ ಇದೆ. ಹೋಟ್ಲಲ್ಲಿ ಒಂದು ಸುಮಾರು ಒಂದು 15 ಜನ ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲ ಕೂಲಿ ಕೆಲಸ, ಡೈಲಿ ವೇಜ್ ವರ್ಕರ್ಸು. ನಮ್ಮ ಹತ್ರನೇ ಒಂದು 10 ವರ್ಷದಿಂದ ಇದ್ದಾರೆ ಸರ್ ಅವರೆಲ್ಲ. ಈಗೆಲ್ಲ ಅವರ ಬೀದಿಗೆ ಬಂದುಬಿಟ್ಟಿದ್ದಾರೆ. ಏನು ಮಾಡೋದು, ನಮ್ಮದೇ ಏನಿಲ್ಲ, ಅವ್ರಿಗೆ ಏನು ಮಾಡೋದು ನೋಡಿ, ಎಲ್ಲರೂ ಇದ್ದಾರೆ ಕೆಲಸ ಮಾಡೋರು.
ಇವಾಗ ಒಂದ್ ವೇಳೆ ತೆರವು ಮಾಡಿದ್ರು, ಹೊಡೆದಾಕಿದ್ರು ಅಂದ್ರೆ ಏನ್ ಮಾಡ್ತೀರಾ?
ಸರ್ ಹೆಂಗೆ ಸರ್ ಹಂಗೆ ಮಾಡಿದ್ರೆ ಏನು ಸರ್ ನಾವೆಲ್ಲ ಮಾಡೋದು? ಅದೇ ಮನವಿ ಮಾಡೋದು, ಇಲ್ಲಪ್ಪ ಇದು ಬಿಟ್ಬಿಟ್ಟು ನೋಡಿ, ಮಾಡಂಗಿದ್ರೆ ಫುಲ್ ಇಲ್ಲಿಂದ ಲಾಸ್ಟ್ವರೆಗೆ ಮಾಡಿದ್ರೆ ಒಳ್ಳೇದು, ಎಲ್ಲರಿಗೂ ಒಳ್ಳೇದು, ಅಭಿವೃದ್ಧಿ ಆಗಲಿ. ಜಸ್ಟ್ ಇಲ್ಲಿ ಅಂದರೆ ಅದು ಯಾವ ಲೆಕ್ಕ ಯಾವ ನ್ಯಾಯನೇ ಆಗ್ತಾಯಿಲ್ಲ.
ಫುಲ್ ಮಾಡಿದ್ರೆ ನೀವು ಕೊಡ್ತೀರಾ ಅಂತ?
ಇಲ್ಲ, ಎಲ್ಲರೂ ಕೊಟ್ಟರೆ ನಾವು ಕೊಡಬೇಕು ಫುಲ್.
ಇವಾಗ ಪರಿಹಾರ ಏನಾರು ಹೇಳಿದಾರ?
ಏನಿಲ್ಲ, ಅದು 5 ಅಡಿ ಇತ್ತು, ಅದು 3 ಅಡಿ ಏನೋ ಮಾಡ್ತಾನೆ ಅಂತ ಹೇಳಿದ್ದಾರೆ.
ಅಲ್ಲ, ದುಡ್ಡು ಅಮೌಂಟ್ ಏನಾದ್ರು ಕೊಡ್ತಾರ?
ಅಮೌಂಟ್ ಏನಿಲ್ಲ, ಅದ್ರ ಬಗ್ಗೆ ಏನು ಹೇಳಿಲ್ಲ ಸರ್. ಇದು
ಇವಾಗೆಲ್ಲ ಇದಕ್ಕೆಲ್ಲ ಕಂದಾಯ ಕಟ್ಕೊಂಡಿದ್ದೀರಿ ನೀವು?
ಎಲ್ಲ ಸರ್ ಅಪ್ ಟು ಡೇಟ್ ಇದೆ, ಟ್ಯಾಕ್ಸಸ್ ಇದೆ, ಕನ್ಸ್ಟ್ರಕ್ಷನ್ ಇದೆ, ಕನ್ಸ್ಟ್ರಕ್ಷನ್ ಲೈಸೆನ್ಸ್ ಇದೆ, KEDA approvals ಇದೆ, ಎಲ್ಲ ಇದೆ ಸರ್. ಎಲ್ಲ
ಪುರಸಭೆ ಅವ್ರು ಏನ್ ಹೇಳ್ತಾರೆ?
ಪುರಸಭೆಲಾದ ಅಷ್ಟೇ ಹೇಳಿದವರು, ಹೊಡೆದ್ಬಿಡಿ, ಅದು ಸೆಂಟ್ರ್ ರೋಡಿಂದ ಡೆಮಾಲಿಷ್ ಮಾಡ್ತೀರಿ ಅಂತ ಹೇಳಿದ್ದಾರೆ. ಸರಿ, ಆ ಕಡೆ ಖಾಲಿ ಜಮೀನಿದೆ, ಇದೆಲ್ಲ ನಮ್ಮದು ನೋಡಿ, ನಾವೆಲ್ಲ ಇದರೆಲ್ಲ ವಾಸ ಮಾಡ್ತಾ ಇದ್ರೆ ಒಂದು ಅಂಗಡಿ ಅಂದರೆ ಒಂದು 3 ಜನ ಕೆಲಸ ಮಾಡ್ತಾರೆ, 3 ಜನ 15 ಜನ ಡಿಪೆಂಡೆಂಟ್ಸ್ ಇದ್ದಾರೆ. ನಮ್ಮ ಹೋಟ್ಲಲ್ಲಿ 15 ಜನ ಕೆಲಸ ಮಾಡೋರು, ಅವ್ರ ಫ್ಯಾಮ್ಲೀಸ್ ಲೆಕ್ಕ ಮಾಡಿದ್ರೆ 70 70 80 ಜನ ಬೀದಿಗೆ ಬಂದುಬಿಟ್ಟಿದ್ದಾರೆ. 10 ದಿವಸ ಹೋಟ್ಲ್ ಬಂದ್ ಮಾಡಿದ್ದೀವಿ. ಅಲ್ಲಿ ಬ್ಯಾರಿಕೇಡ್ಸ್ ಎಲ್ಲ ಹಾಕ್ಬಿಟ್ಟಿದ್ದಾರೆ, ಓಪನ್ ಮಾಡಬಾರ್ದು ಅದೆಲ್ಲ ಮಾಡಿದ್ದಾರೆ. ಈಗ ಇಲ್ಲಿ ಡೆಮಾಲಿಷನ್ ಇದು ಮೋರಿ ಮಾಡಿದ್ರಲ್ಲ, ಇದು ಚಿಮ್ನಿ ಎಲ್ಲ ಒಡೆದೋಗಿದೆ, ಅದರಿಂದ ಹೋಟ್ಲ್ ಓಡ್ಸೋಕ್ಕಾಗ್ತಾಯಿಲ್ಲ.
ಇವಾಗ ನೀವು ಸಮುದಾಯದ ಲೀಡರ್ಗಳನ್ನ ಯಾರು ಭೇಟಿ ಮಾಡಿ ಯಾರ್ಯಾರನ್ನ ಕೇಳಿದ್ರೆ?
ಅದು ಯಾರು ಹೆಲ್ಪ್ ಮಾಡಿಲ್ಲ ಸರ್. ನಾವು ಬಾಬು ಅವರು ಕೌನ್ಸಿಲರೆಲ್ಲ ಕೇಳಿದ್ದೀವಿ, ಅವರು ಮಾತಾಡ್ತೀನಿ ಮಾತಾಡ್ತೀನಿ ಅಂತ ಇದ್ದಾರೆ, ಹೇಳ್ತಾರಷ್ಟೇ, ಏನು ಪರಿಹಾರ ಕಾಣ್ತಾ ಇಲ್ಲ ಸರ್.
MLC ಎಲ್ಲ ಇದ್ದಾರೆ, ನಜೀರ್ MLC ಎಲ್ಲ ಇದ್ದಾರೆ.
ಹಾಂ, ಎಲ್ಲರೂ ಯಾರು ಏನು ಅಷ್ಟೊಂದು ಹೆಲ್ಪ್ ಮಾಡೋಂಗಿಲ್ಲ ಸರ್.
ಅವ್ರ ಹತ್ರ ಹೋಗಿಲ್ಲ ಸರ್.
ಇವ್ರು ನಾವತ್ರ ಇಲ್ಲ ಸರ್, ನಮ್ಮ ಲೋಕಲ್ ಇವ್ರಿಗೇನೆ.
ಈಗ ಎಲೆಕ್ಷನ್ ಎಲ್ಲ ಯಾರು ಇವ್ರ ಪರವಾಗಿ ಮಾಡಿದ್ದ ನೀವು?
ಹೌದು ಸರ್, ನಮ್ಮ ಮೊದಲಿಂದ ಅವ್ರಿಗೆ ಹಾಕ್ಕೊಂಡು ಬರ್ತಾ ಇರೋದು, SN ಅವ್ರಿಗೆ.
ಏನ
ಆ ಓಟೆಲ್ಲ ಅವ್ರಿಗೆ ಹಾಕೋದು, ಅವ್ರಿಗೆ ಇದುವರೆಗೆ ಸಪೋರ್ಟ್ ಅವ್ರಿಗೆ ಮಾಡಿರೋದು. ಅವರು ಎಲ್ಲ ಡೆವಲಪ್ ಮಾಡಿದ್ದಾರೆ, ಇಲ್ಲ ಅಂತ ಹೇಳಿದ ಅವ್ರೇ ಅದೇ ಡೆವಲಪ್ಮೆಂಟ್ ಆಗಬೇಕು ಅಂತಾರೆ ಅವರು.
ಈಗ ಇದನ್ನ ಹೇಳಿದ್ರ?
ಡೆವಲಪ್ಮೆಂಟ್ ಆಗಲಿ, ಅದು ನಮ್ಮದು ಎಲ್ಲರದು ಒಂದು 10 ಜನ ಅಫೆಕ್ಟೆಡ್ ಪಾರ್ಟೀಸು ಎಲ್ಲ.